V R D Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
B J P ಕಚೇರಿಯಲ್ಲಿ ರಾಯಚೂರು ನಗರ ಮಂಡಲ ವತಿಯಿಂದ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಜನ್ಮ ಶತಮಾನೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ದೇಶದಲ್ಲಿ ಸೌಹಾರ್ದ ಭಾವನೆಯ ಮೂಡಿಸುವ ಕನಸು ಕಂಡಿದ್ದರು. ಪಾಕಿಸ್ತಾನ ಕಡುವೈರಿ ಆಗಿದ್ದರೂ ಸ್ನೇಹ ಬಾಂಧವ್ಯ ಇರಲಿ ಎನ್ನುವ ದೃಷ್ಟಿಯಿಂದ ಬಸ್ ಪ್ರಯಾಣ ಮಾಡಿದರು. ದೇಶವು ಆರ್ಥಿಕವಾಗಿ ಬೆಳೆಯಲು ರಸ್ತೆಗಳು ಬಹುಮುಖ್ಯವಾಗುತ್ತವೆ. ಹೀಗಾಗಿ ವಾಜಪೇಯಿ ಸರ್ಕಾರದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು ಬಂದವು. ಅದರ ಫಲ ಎಂಬಂತೆ ಇಂದು ದೇಶ ಆರ್ಥಿಕ ಬಲ ಕಂಡುಕೊಳ್ಳುತ್ತಿದೆ. ವಾಜಪೇಯಿರವರು ದೂರದೃಷ್ಟಿ ಉಳ್ಳವರಾಗಿದ್ದರು. ಅವರ ಆದರ್ಶ ನಾವುಗಳು ಮೈಗೂಡಿಸಿಕೊಳ್ಳಬೇಕಿದೆ. ಜೊತೆಗೆ ಪಕ್ಷದ ಜವಾಬ್ದಾರಿ ಸ್ಥಾನದವರು ಉತ್ತಮ ಸಂಘಟನೆ ಮೂಲಕ ಹೆಜ್ಜೆ ಇಡಬೇಕು ಎಂದು ಹೇಳಿದರು.
ಇವತ್ತು ಸ್ಯಾಟಲೈಟ್ ಮೂಲಕ ನಮ್ಮ ಆರ್ ಸಿ ಸಿಗಳು ಒಡೆದು ಕಿರಣಗಳು ಬಂದು ನಾವು ಸಭೆ ಮಾಡೋದು ಅಮೆರಿಕಕ್ಕೆ ಗೊತ್ತಾಗ್ತದೆ. ಅಂತ ಸಮಯದಲ್ಲಿನೂ ಯಾರಿಗೂ ಗೊತ್ತಾಗ್ಲಾರ್ದೆ ಪೋಖ್ರಾನ್ ಸಿಡಿಸಿ ಇಡೀ ಇಡೀ ಜಗತ್ತಿಗೆ ಭಾರತ ಎಷ್ಟು ಬಲಿಷ್ಠವಾಗಿ ಆಗಿದೆ ಅಂತ ತೋರಿಸ್ಕೊಟ್ಟಂತ ಏಕೈಕ ಪ್ರಧಾನಿಗಳಂದ್ರೆ ಅದು ನರೇ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಸಾಹೇಬ್ ಅಂತ ಹೇಳಿ. ಇವತ್ತು ಇದೊಂದೇ ಅಲ್ಲ, ಇವತ್ತು ನೀವು ದೇಶದ ಯಾವ ಭಾಗ, ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿ ತಗೊಳ್ರಿ, ಈ ಕಡೆ ವೆಸ್ಟ್ ಬೆಂಗಾಲಿಂದ ಗುಜರಾತ್ ತಗೊಳ್ರಿ, ಎಲ್ಲಾದ್ರೂ ತಗೊಳ್ರಿ, ಇವತ್ತು ಚತುಷ್ಪಥಿ ರಸ್ತೆ, ಕ್ವಾಡ್ರಿಲ್ಯಾಟ್ರಲ್ ರಸ್ತೆ ಅಂತ ಏನ್ ಹೇಳ್ತೀವಿ ಮಾಡಿದಂತಾದ್ರೆ ಅದೇ ಮುಖ್ಯ ಭಾಗವಾಗಿ ನಮ್ಗೆ ಈಗೇನು ಹೈದರಾಬಾದ್ ಟು ಬೆಂಗಳೂರು ರೋಡ್ ಬರ್ತದಲ್ಲ, ಇದು ಅದರಲ್ಲಿ ಕ್ವಾಡ್ರಿಲ್ಯಾಟ್ರಲ್ ರಸ್ತೆನೇ ಇದು. ಇವತ್ತು ನಾವು ನೆನೆಸ್ಬೇಕು ಅವ್ರನ್ನ. ಇವತ್ತು ದೇಶದಲ್ಲಿ ಇಂಥ ರಸ್ತೆಗಳು ಮಾಡ್ಲಿಕ್ಕೆ ಶುರು ಮಾಡಿದಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು ಅಂತ ಹೇಳಿ ಬಯಸ್ತೀನಿ. ಯಾಕಂದ್ರೆ ನಾವು ಅನೇಕ ಸಂದರ್ಭದಲ್ಲಿ ನಾವು ಎಲ್ಲ ಕಡೆ ಮಾತಾಡ್ತೀವಿ, ಮೀಟಿಂಗ್ಗಳಲ್ಲಿ ಮಾತಾಡ್ತೀವಿ. ಇವತ್ತು ರಸ್ತೆಗಳಂದ್ರೆ ನಮ್ಮ ಆರ್ಥಿಕ ವ್ಯವಸ್ಥೆಗೆ ಕನ್ನಡಿ ಅಂತಾರೆ. ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆ ಎದ್ರ ಮೇಲೆ ಹೇಳ್ತಾರೆ? ನಮ್ಮ ಹತ್ರ ಜೋಬ್ನಲ್ಲಿ ಎಷ್ಟು ದುಡ್ಡಿದೆ, ನಮ್ಮ ಬ್ಯಾಂಕ್ನಲ್ಲಿ ಎಷ್ಟು ದುಡ್ಡಿದೆ, ನಮ್ಮ ಸರ್ಕಾರದಲ್ಲಿ ಎಷ್ಟು ದುಡ್ಡಿದೆ ಅಂತ ಯಾರು ಹೇಳಂಗಿಲ್ಲ. ನಮ್ಮ ದೇಶದ ರಸ್ತೆಗಳು ಹೆಂಗಿದೆ ಅಂತ ನೋಡಿದ್ರೆ ಅದು ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಹೇಳ್ತದ ಅಂತ ಹೇಳ್ತಾರೆ. They are the mirror of roads are the mirror of the economic activity of the nation ಅಂತಾರೆ ಅದಕ್ಕೆ. ಆ ರೀತಿ ಕನ್ನಡಿ ಇವತ್ತು ನಮ್ಮ ದೇಶ ಮುಂದಿದ ಮುಂದುವರೆದಿದೆ ಅಂತೇಳಿ ಇಪ್ಪತ್ತೊಂದನೇ ಶತಮಾನ ಕಟ್ಟಲಿಕ್ಕೆ ಯಾರಾದರೂ ಮುನ್ನುಡಿ ಹಾಡಿದ್ರೆ, ಯಾರಾದ್ರೂ ಭದ್ರ ಬುನಾದಿ ಹಾಕಿದ್ರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು ಹಾಕಿದ್ರು ಅಂತ ಹೇಳಿಕ್ಕೆ ಬಯಸ್ತೇನೆ. ಇವತ್ತು ಅದಾದ್ಮೇಲೆ ಬಹುಶಃ ಇತ್ತೀಚಿನ ದಿನಗಳಲ್ಲಿ ನಾವು ಎಲ್ಲೂ ಅಟಮ್ ಬಾಂಬ್ ಸಿಡಿಸೋದು ನಾವು ನೋಡಿಲ್ಲ, ಟ್ರಯಲ್ ಮಾಡೋದು ನಾವು ನೋಡಿಲ್ಲ, ಎಲ್ಲೂ ಆ ಅಟಮ್ ಬಾಂಬ್ ಪ್ರಾಯೋಗಿಕ ಬ್ಲಾಸ್ಟ್ಗಳು ನಾವು ಎಲ್ಲಿ ಮಾಡೋದು ನೋಡಿಲ್ಲ. ಆದ್ರೆ ಅದನ್ನು ಮಾಡಿದಂತೆ ಏಕೈಕ ವ್ಯಕ್ತಿ ಇಡೀ ಜಗತ್ತಿನಲ್ಲಿ ಯಾರಾದ್ರೂ ಇದ್ರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು ಅಂತ ಹೇಳ್ಬೇಕು. ನಾವು ಪೋಖ್ರಾನ್ ಸಿಡಿಸುವ ಮೂಲಕ ಇಡೀ ಜಗತ್ತಿಗೆ ನಾವು ಎಲ್ಲದರಲ್ಲಿ ಬಲಿಷ್ಠ ಇದ್ದೀವಿ ಅಂತ ತೋರಿಸಿಕೊಟ್ಟಂತ ವ್ಯಕ್ತಿ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವತ್ತು ದೇಶದಲ್ಲಿ ರಷ್ಯಾ ಒಂದು ಕಡೆ, ಅಮೆರಿಕ ಒಂದು ಕಡೆ, ಅಮೆರಿಕ ಪಾಕಿಸ್ತಾನ ಕಡೆ, ರಷ್ಯಾ ನಮ್ಮ ಕಡೆಗೆ, ಏನಿಂದ ವರ್ಲ್ಡ್ ವಾರ್ ಆಯ್ತು ಅನ್ನುವಂತ ಸ್ಥಿತಿಯಲ್ಲಿನೂ ಅವರು ಸಂಪೂರ್ಣ ಜಗತ್ತಿಗೆ ಹೇಳಿದ್ರು, ಇದು ನಾವು ಜಗತ್ತಿಗೆ ತೋರಿಸ್ಕೊಡ್ಲಿಕ್ಕೆ ಮಾಡಿದ್ದೇವೆ ವಿನಃ ಅದು ಇನ್ನೊಂದು ದೇಶಕ್ಕೆ ಉಪಯೋಗ ಮಾಡುವಂತ ಈ ಸ್ಥಿತಿಯಲ್ಲಿ ನಾವಿಲ್ಲ, ನಾವು ಮಾಡಂಗಿಲ್ಲ ಅಂತ ಹೇಳಿ ಜಗತ್ತಿಗೆ ಅಭಯ ಕೊಟ್ಟರು, ಅವರು ಜಗತ್ತಿಗೆ ಹೇಳಿಕೊಟ್ರು.
ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎನ್ ಶಂಕರಪ್ಪ ವಕೀಲರು ಮಾತನಾಡಿ, ಅಟಲ್ ಬಿಹಾರಿ ವಾಜಪೇಯಿ ದೇಶ ಕಂಡ ಅತ್ಯುತ್ತಮ ನಾಯಕರು. ಜೊತೆಗೆ ಬಿಜೆಪಿ ಪಕ್ಷವನ್ನು ಸಂಘಟಿಸುತ್ತಾ ಕೇಂದ್ರದಲ್ಲಿ ಆಡಳಿತ ನಡೆಸಿದ ಮಹಾನ್ ವ್ಯಕ್ತಿಯಾಗಿದ್ದರು. ಅವರು ಆರಂಭದಲ್ಲಿ ಕೇವಲ ಹದಿಮೂರು ದಿನಗಳು ಮಾತ್ರ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದರು. ನಂತರ ಹದಿಮೂರು ತಿಂಗಳು ಆಡಳಿತ ನಡೆಸಿದರು. ಆದರೂ ಎದೆಗುಂದದೆ ಪಕ್ಷವನ್ನು ಬೆಳೆಸುತ್ತಾ ಹಲವು ಪಕ್ಷಗಳೊಂದಿಗೆ ಸೇರಿ ಒಂದು ಅವಧಿಗೆ ಆಡಳಿತ ನೀಡಿದರು. ಆ ಅವಧಿಯಲ್ಲಿ ಉತ್ತಮ ಆಡಳಿತ ನೀಡಿ ಹಲವು ಯೋಜನೆಗಳನ್ನು ದೇಶದ ಜನರಿಗೆ ಒದಗಿಸಿದ್ದರು. ಅವರ ಆದರ್ಶಗಳನ್ನು ನಾವು ತಿಳಿದುಕೊಳ್ಳುವ ಅವಶ್ಯಕತೆ ಇಂದಿನ ಯುವ ಜನಾಂಗಕ್ಕೆ ಇದೆ ಎಂದರು.
ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಜೊತೆಗೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು, ಅಟಲ್ ಬಿಹಾರಿ ವಾಜಪೇಯಿ ಅವರು, ನಾನಾಜಿ ದೇಶಮುಖ್ ಅವರು, ಜಗನ್ನಾಥರಾವ್ ಜೋಶಿ ಅವರು, ಸುಂದರ್ ಸಿಂಗ್ ಭಂಡಾರಿ ಅವರು, ಇವರೆಲ್ಲ ಪ್ರಮುಖರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರಾಗಿ ಕೆಲಸ ಮಾಡ್ತಕ್ಕಂಥವ್ರು. ಇವ್ರನ್ನೆಲ್ಲರನ್ನು ಜನಸಂಘದ ಕೊಡ್ತಾರೆ. ನಂತರ ಜನಸಂಘ ನಮಗೆಲ್ಲರಿಗೂ ಗೊತ್ತಿದ್ದಾಗೆ ಐವತ್ತೊಂದರಲ್ಲಿ ಪ್ರಾರಂಭ ಆಗ್ತದೆ. ಜನಸಂಘದ ಪ್ರಾರಂಭ ಅಧ್ಯಕ್ಷರಾಗಿ ಡಾಕ್ಟರ್ ಮುಖರ್ಜಿ ಅವರು ಇರ್ತಾರೆ, ಇವರು ಅಲ್ಲಿ ಕೆಲಸ ಮಾಡ್ತಾರೆ. ಆದರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ವಿಶೇಷತೆ ಏನು ಅಂತ ಹೇಳಿದರೆ, ಇವರು ಎಲ್ಲೇ ಕೆಲಸ ಮಾಡಲಿ, ಒಂದು ಸಾರ್ವಜನಿಕರ ಹಿತ ಮತ್ತು ದೃಢತೆಯಿಂದ ಕೆಲಸ ಮಾಡ್ತಕ್ಕಂಥವ್ರು. ಅವರ ಹೆಸರೇ ಅಟಲ್. ಅಟಲ್ ಅಂದರೆ ನಿಶ್ಚಿತ ಅಂತ, ಯಾವುದಕ್ಕೂ ಏನು ಜಗ್ಗಂಗಿಲ್ಲ. ಹೀಗಾಗಿ ಬಿಹಾರಿ ಅವರ ಸರ್ನೇಮ್, ವಾಜಪೇಯಿ ಅವರ ಮನೆತನದ ಹೆಸರು. ಅಟಲ್ ಬಿಹಾರಿ ವಾಜಪೇಯಿ ಅವರು ತಮ್ಮ ಜೀವನದುದ್ದಕ್ಕೂ ಕೆಲವು ನಿಯಮಗಳನ್ನು ಪಾಲಿಸಿಕೊಂಡು ಬಂದಿರತಕ್ಕಂಥ ವ್ಯಕ್ತಿ. ಎಲ್ಲರನ್ನೂ ಸೇರಿಸಿಕೊಂಡು, ಈಗ ಯಾರೋ ಹೇಳ್ತಾ ಇದ್ರು ಅಜಾತ ಶತ್ರು ಅಂತ ಹೇಳಿ, ಸಹಜ. ಅವರು ಈ ದೇಶದೊಳಗೆ ಯಾರಾದರೂ ಒಬ್ಬ ರಾಜಕಾರಣಿಗಳಿಗೆ ಬಿರುದು ಇದೆ ಅಂದರೆ ಅದು ಅಟಲ್ ಬಿಹಾರಿ ವಾಜಪೇಯಿಗೆ ಮಾತ್ರ. ಯಾರು ಎಲ್ಲರನ್ನೂ ಯಾರ ಜೊತೆಗೆ ದ್ವೇಷ ಮಾಡಲಾರದೆ ಪ್ರತಿಯೊಬ್ಬರನ್ನೂ ತಗೊಂಡು ಹೋಗ್ತಕ್ಕಂಥ ವ್ಯಕ್ತಿತ್ವ ಅಟಲ್ ಬಿಹಾರಿ ವಾಜಪೇಯಿ ಅವರು.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಿ ಶಂಕರ್ ರೆಡ್ಡಿ ಅವರು ಮಾತನಾಡುತ್ತಾ, ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ವರ್ಷವಿಡೀ ಕಾರ್ಯಕ್ರಮಗಳನ್ನು ಏರ್ಪಡಿಸುವ ಮೂಲಕ ಜನರಿಗೆ ಅವರ ಆಡಳಿತಾವಧಿಯಲ್ಲಾದ ಮಹಾನ್ ಕಾರ್ಯಗಳ ಪರಿಚಯ ಮಾಡಿಕೊಡುವ ಕೆಲಸ ಮಾಡಲಾಗುವುದು ಎಂದರು.
ಸುಶಾಸನ ದಿನ, ಗುಡ್ ಗವರ್ನೆನ್ಸ್ ಡೇ ಅಂದ್ರೆ ಒಳ್ಳೆಯ ಆಡಳಿತ. ಒಂದು ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ಒಂದು ವಿಭಿನ್ನವಾದ ಮತ್ತು ಹೊಸ ದಿಕ್ಸೂಚಿ ಆಡಳಿತವನ್ನು ನಾವೆಲ್ಲರೂ ಅನುಭವಿಸಿದ್ದೇವೆ. ಅವ ಅವರ ಒಂದು ಸಂದರ್ಭದಲ್ಲಿ ಆದಂತಹ ಅತ್ಯುನ್ನತ ಯೋಜನೆಗಳು ಕಿಸಾನ್ ಕ್ರೆಡಿಟ್ ಕಾರ್ಡ್, ಹೊಸದಾಗಿ ರೈತರಿಗಾಗಿ ಒಂದು ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ತಂದು ಅವರಿಗೆ ಸಾಲ ಒದಗಿಸುವಂತ ಕಿಸಾನ್ ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ಮತ್ತು ಆರ್ಮಿಯಲ್ಲಿ ಮಹೋನ್ನತರ ಬದಲಾವಣೆಗಳಾಗಿರ್ಬೋದು. ಅವತ್ತಿನ ದಿವಸ ನಾವು ಕಾರ್ಗಿಲ್ ವಿಜಯವನ್ನು ನಾವೆಲ್ಲರೂ ನೋಡಿದ್ದೇವೆ. ಆ ಒಂದು ಕಾರ್ಗಿಲ್ ವಿಜಯ ದಿವಸ ಆಗಿರ್ಬೋದು, ಮತ್ತು ಜಗತ್ತನ್ನೇ ಜಗತ್ತಿನ ಹಿರಿಯಣ್ಣ ಅಂತ ಏನು ಅನ್ಸ್ಕೊಂಡಿದ್ರು ಅಮೆರಿಕ, ಅವರನ್ನು ಎದುರಾಕೊಂಡು ಅವತ್ತು ಜಗತ್ತು ನಿಬ್ಬೆರಗಾಗುವಂತೆ ಪೋಖ್ರಾನ್ನಲ್ಲಿ ಅಣುಬಾಂಬ್ ಪರೀಕ್ಷೆ ಮಾಡಿದಂಥ ಕಾರ್ಯ ಆಗಿರ್ಬೋದು. ಇಂತಹ ಹಲವಾರು ಕಾರ್ಯಗಳು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರ ಆಡಳಿತಾವಧಿಯಲ್ಲಿ ನಡೆದವು. ಅದ್ರ ಬಗ್ಗೆ ಎಲ್ಲ ನಾವು ಇವತ್ತಿನ ದಿವಸ ಸ್ಕೂಲು ಕಾಲೇಜುಗಳಲ್ಲಿ ಚರ್ಚಾಕೂಟಗಳು, ಯುವಕರಲ್ಲಿ ಅವರು ಮಾಡಿದಂಥ ಕಾರ್ಯಗಳ ಬಗ್ಗೆ ಮೆಲುಕು ಹಾಕುವಂಥ ಚರ್ಚಾ ಕಾರ್ಯಕ್ರಮಗಳು ಮತ್ತು ಈ ಗ್ರಾಮೀಣ ಭಾಗದಲ್ಲಿ ರಸ್ತೆಗಳನ್ನೇ ಕಾಣದಂತಹ ಹಳ್ಳಿಗಳಲ್ಲಿ ಇವತ್ತು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಂತ ಒಂದು ವಿಭಿನ್ನ ಯೋಜನೆಯ ಮೂಲಕ ಹಳ್ಳಿಗರೆಲ್ಲರೂ ರಸ್ತೆಯ ಮುಖವನ್ನು ನೋಡುವಂತಹ ಭಾಗ್ಯ ಕಲ್ಪಿಸಿಕೊಟ್ಟಿದ್ದು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು. ಆ ಒಂದು ಹಳ್ಳಿಗಳಲ್ಲಿ ಅದರ ಬಗ್ಗೆ ಜನರಲ್ಲಿ ಮತ್ತೊಮ್ಮೆ ಆ ಒಂದು ಕಾರ್ಯ ಮಾಡಿದಂಥವ್ರು ವಾಜಪೇಯಿ ಅವರು ಅಂತೇಳಿ ಅವ್ರನ್ನ ಮತ್ತೊಂದು ಸರಿ ಅವ್ರನ್ನ ಮೆಲುಕು ಹಾಕಿ ಅದರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಂತ ಒಂದು ಕಾರ್ಯಕ್ರಮಗಳು ವರ್ಷ ಪೂರ್ತಿ ಕಾರ್ಯಕ್ರಮಗಳು ನಡೆಯುವಂತಾಗಿದೆ. ಇದರಲ್ಲಿ ಈಗಾಗಲೇ ನಮ್ಮ ಹಿರಿಯರು ಹೇಳಿದಂಗೆ.
ವೇದಿಕೆಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಜಲ್ದಾರ್, ನಗರ ಮಂಡಲ ಅಧ್ಯಕ್ಷ ಉಟ್ಕೂರು ರಾಘವೇಂದ್ರ, ತ್ರಿವಿಕ್ರಮ್ ಜೋಶಿ, ಬಿ ಗೋವಿಂದ್, ಪಲುಗುಲು ನಾಗರಾಜ್, ವಿಜಯಕುಮಾರ್ ಸಜ್ಜನ್, ನಾಗವೇಣಿ ಸಾಹುಕಾರ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ರಕ್ತದಾನ ಮಾಡಿದವರಿಗೆ ಅಭಿನಂದನೆ ಪತ್ರ ನೀಡಲಾಯಿತು.
ಕಾರ್ತಿಕ್, ಬಾ ವಿಜಯ್. ಅದು ಬಿಟ್ರೆ ಏನಿಲ್ಲ.
ಸಮಾರಂಭದಲ್ಲಿ ಭಂಗಿ ನರಸರೆಡ್ಡಿ, N K Nagaraj, Thimmappa Firangi, N Vinayakrao, J M Mounesh, Suresh Babu, Vijayalakshmi Gopishetty, Seetha Nayak, A Chandrashekar, G Mallikarjuna, Shivakumar Gowda, Karthik Reddy, B Nagaraj, Veeresh Talwar, Papurao ಸೇರಿದಂತೆ ವಿವಿಧ ಮೋರ್ಚಾ ಪದಾಧಿಕಾರಿಗಳು ಭಾಗವಹಿಸಿದ್ದರು.